ಮಗ, ಇದಕ್ಕೆ ಕೂತಿದ್ದೀರಿ? ಅನ್ನ ಉಣ ಕರೀನಿಲ್ವಾ? ಏನ್ ಹಿಂಗ್ ಕೂತ್ಕೊಂಡು ನೋಡ್ತಾ ಇದ್ದೀರಿ? ನಡೀರಿ, ಹೋಗದ ಒಳಕ್ಕೆ, ಊಟ ಮಾಡಿರಿ, ನಡೀರಿ. ಅಮ್ಮ, ಇಲ್ಲಿರೋದ್ ಬೇಡ ಬಮ್ಮ, ಮನೆಗೆ ಹೋಗದ. ಆ ಅಜ್ಜಿ ನೋಡು ಯಾವ ತರ ಬೈತು. ನಾವ್ ಯಾಕೆ ಇಲ್ಲಿರೋದು? ಅಪ್ಪನ್ ತಗೊಂಡೋಗದ ಬಾ. ಏನ್ ತಲೆ ಕೆಟ್ಟೋಗಿದೆ ನಿಮ್ಗೆ? ಹುಚ್ಚುಮುಂಡೆ ಬಾ, ಇದಕ್ಕೆ ಹಿಂಗಡಿರಿ, ಇದಕ್ಕೆ ಹೊಟ್ಟೆ ಉರ್ಸಿರಿ ನನ್ನ ಯಾಕೆ? ಏ, ನಿಮ್ಮ ಅಪ್ಪ ಹೊಸಿ ಚೆನ್ನಾಗಿ ನೋಡ್ಕೊಳಕ್ಕೆ ಯಾವಾಗ ನೋಡ್ಕೊತಾನಲ್ಲ, ಅದಕ್ಕೆ ಹೋಗ್ಬೇಕು. ಕುಡ್ಕ ಬಂದ್ರೆ ಅಂಪಿಡಿಸ್ತಾನಲ್ಲ, ಅದಕ್ಕೆ. ಬಾಯಿ ಮುಚ್ಕೊಂಡಿರೋದ್ ಕಲೀರಿ. ಇಲ್ಲೇನ್ ಕಮ್ಮಿ ಆಗಿದ್ದದ ನಿಮ್ಗೆ? ಉಣ್ಣಕ್ ತಿನ್ನಕ್ ಕರೆ ಆಗಿದ್ದದ? ನಾಚ್ಕಾಯ್ಕು ನಿಮ್ಗೆ? ಹಾ, ಏನಾಗಿದೆ ಅರೆ ಹೇಳು. ತಂದಾಕತ್ತಾವು ಅಚ್ಕಟ್ಟಾಗ ತಿನ್ಕೊ ಉಣ್ಕೊಂಡ್ ಇರ್ದಾನೆ ಬಿಟ್ಟು ಅವತಾರ ಆಡ್ತಾವ, ಅವತಾರವೇ ಹೋಯ್ತಾರೆ. ಏ, ನಿಮ್ಮ ಅಪ್ಪ ಏನು ಹೊಸಿ ಚೆನ್ನಾಗಿ ತಂದಾಕಕ್ಕಿಲ್ಲ. ಕುಡ್ಕೊಂಡ್ ಕುಡ್ಕೊಂಡ್ ಓಡಾಡ್ಕೊ ಬರ್ತಾನೆ. ಅವನ ಕೈಲಿ ತಗಸ್ಕೊಂಡ್ ಬೇರೆ ಉಣ್ಬೇಕು ಅವನ ಕೈಲಿ. ಸುಮ್ಮನೆ ಬಾಯಿ ಮುಚ್ಕೊಂಡ್ ಸುಮ್ನಿರು. ಏನ್ ಮಾಡಿದ ಅಪ್ಪ? ಚೆನ್ನಾಗಿ ನೋಡ್ಕತ್ತೆ ಅಲ್ವಾ? ಇನ್ನೇನ ಬೇಕು ನಿನ್ಗೆ? ಇನ್ನೇನ ಬೇಕು? ಅಮ್ಮ, ನನ್ಗೆ ಮತ್ತೆ ಪಕ್ಕದ ಮನೆ ಆಂಟಾರಲ್ಲವ ಆಡ್ಕೋತಾರೆ. ಬೇಡ ಬಮ್ಮ, ಹೋಗದ. ಯಾವಳ ಆಡ್ಕತಿದ್ಲು? ಯಾವಳ ಆಡ್ಕೊಂಡಳು? ಯಾವಳನ್ನ ಅವಳು ಆಡ್ಕೊಂಡಳು ತೋರ್ಸು. ಇಳಿಸ್ತೀನಿ ಸರಿಯಾಗಿ ಮರ್ವಾದಿ ಅವಳಿಗೆ. ಯಾವ ಮುಂಡೆ ಆಡ್ಕತಿದ್ದಳು? ಯಾವ ಗುರ್ಸಟ್ಟಿ ಅವ್ರು ಆಡ್ಕತಿದ್ದಳು? ಲೋಪರ್ ಮುಂಡೆ ಯಾವಳ ಆಡ್ಕತಿದ್ದಳು ಅವಳು? ಅಮ್ಮ, ಅಪ್ಪನೇ ಸರಿ ಬಾ, ಹೋಗದ. ಇಲ್ಲಿ ಇರೋದು ಬೇಡ ಕಣಮ್ಮ, ಬೇಡ. ಹೇಳ್ದಷ್ಟು ಕೇಳಿ ನೀವು, ಕ್ಯಾಪಲ ಸೇರ್ಸ್ಕೊಡ್ಬಿಡ್ತೀನಿ. ಓ, ಬಂದ್ಬಿಟ್ಟು ಅವತಾರ ಆಡ್ತಾ ಇದ್ದೀರಾ? ಇಷ್ಟ ಇದ್ರೆ ಇರಿ, ಕಷ್ಟ ಆದ್ರೂ ಹೋಗಿ ನೀವು. ನಿಮ್ನೇನು ಕರ್ಕೊಂಡ್ ನಾನು ಬರೀತಿಲ್ಲ. ನೀವೇ ತಾನೇ ಅಮ್ಮ ಬೇಕು ಅನ್ಕೊ ಹುಡುಕ ಬಂದಿದ್ದು. ಅಮ್ಮ, ಬಮ್ಮ ಹೋಗದ. ಅಪ್ಪ ಚೆನ್ನಾಗಿ ನೋಡ್ಕೊತದೆ, ಕುಡಿಯೋದೆಲ್ಲ ಬಿಟ್ಬಿಡ್ತದೆ ಬಮ್ಮ. ಒಳ್ಳೆ ಮಾತಲ್ಲಿ ಎಲ್ಲಷ್ಟು ಕೇಳಿ. ಇಷ್ಟ ಇದ್ರೆ ಇರ್ಬೋದು, ಕಷ್ಟ ಆದ್ರೆ ಹೋಗ್ಬೋದು ನೀವು. ನಿಮ್ಮ ಅಪ್ಪನ ಕೈಲಿ ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ. ಒಂದು ಉಣ್ಣಕ್ ತಿನ್ನಕ್ ತಂದು ಕೊಡಕ್ಕಿಲ್ಲ, ಅಚ್ಚುಕಟ್ಟಾಗಿ ಒಂದು ಸೋಕೆ ಮಾಡ್ಸಕ್ಕಿಲ್ಲ. ಏನ್ ಮಾಡಕ್ಕೆ? ಬಾಯಿ ಮುಚ್ಕೊಂಡು ಇದ್ರೆ ಇರಿ, ಇಲ್ದ ನಿಮ್ಮ ಅಪ್ಪನ ತಕ್ಕೆ ಹೋಗಿ ನೀವು. ಓ, ಈಗ ಏನಾರ ಆಗಿದ್ದದು? ಆ ಮುತ್ಕಿದ್ಲು, ಅವಳು ಓದ್ಲು ತಾನೆ. ನೆಮ್ಮದಿ ಕಾಲ ಕಳ್ಕೊಂಡು ಹೋಗ್ದಾನೆ ಬಿಟ್ಟು ಅವತಾರ ಆಡ್ತಾ ಇದ್ದೀರಾ? ಇವೆಲ್ಲ ಅವತಾರಗಳ ನನ್ಕೊಟ್ಟು ಆಡ್ಬೇಡಿ ನೀವು. ಹೇಳ್ತೇನೆ ಕೇಳ್ಕೊಳ್ಳಿ. ನಗ್ನಗಿತ ಇದ್ರೆ ಇರ್ಬೋದು, ಇಲ್ದಾರು ಹೋಗ್ಬೋದು ಅಷ್ಟೇ. ಇರೋರ್ನ ಯಾಕೆ ಇದ್ದೀರಿ ಅನ್ನಕ್ಕಿಲ್ಲ, ಹೋಗೋರ್ನ ಯಾಕೆ ಹೋದಿರಿ ಅನ್ನಕ್ಕಿಲ್ಲ. ಏನು ತಿಂಡಿ ತಂದು ಕೊಡಕ್ಕಿಲ್ವಾ? ಏನ್ ಬೇಕು ಅದೇ ತಂದು ಕೊಡ್ತದೆ ಅಪ್ಪ. ಇಸ್ಕೊಂಡು ಆಟ ಆಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಇರ್ತಾನೆ ಬಿಟ್ಟು ಅರೆ ಬಂದರಂಗೆ ಆಡ್ತಾರೆ. ಅರೆ ಆಗದೆ ಇವ್ರಿಗೆ. ಏನ್ ತಿನ್ನಕ್ ಉಣ್ಣಕ್ ಇಲ್ದೋದಂಗೆ ಆಡ್ತಾರೆ. ಏನ್ ಅರೆ ಮಾಡಿದ್ದದ ಅಪ್ಪ? ಚೆನ್ನಾಗಿರ್ಬೇಕು ತಾನೆ ನಗ್ನಗಿತವ. ಓ, ಅಮ್ಮ ಇದ್ಲು, ಅವಳು ಕಾದಾಡ್ತಿದ್ಲು, ಈಗ ಅವಳು ಇಲ್ಲ. ನೆಮ್ಮದಿಯಾಗಿರೋದ್ ಕಲೀರಿ. ಎದ್ ಬಂದ್ ತಿನ್ ಬನ್ನಿ, ಒಳಗ್ ಬಂದಿ. ಅಲ್ಲ, ಇವ್ರ ಅಪ್ಪನಿಂದ ನೆಮ್ಮದಿಲ್ಲ, ಇವ್ರಿಂದ ನೆಮ್ಮದಿಲ್ಲ ನನ್ಗೆ. ನಾನ್ ನೆಮ್ಮದಿಯಾಗಿರಂಗಿಲ್ಲ ಇವಕ್ಕೆ ಒಟ್ಟಿಗೆ. ಅಲ್ಲ, ತಲೆ ತಿಂತವೆ. ಅಕ್ಕ, ಬಕ್ಕ ಹೋಗದ ಅಪ್ಪನ್ ತಕ್ಕೆ. ಇಲ್ಲಿ ಚಂದಿಲ್ಲ ಇರಕ್ಕೆ, ನಮ್ಮ ಮನೆನೇ ಸರಿ. ಅಜ್ಜಿ ಅದೆಲ್ಲ ಅಜ್ಜಿ ಅಡಿಗೆ ಮಾಡ್ಕೊಡ್ತದೆ, ಅಲ್ಲೇ ಉಣ್ಕೊಂಡ್ ತಿನ್ಕೊಂಡ್ ಇರ್ಬೋದು. ಹೆಂಗ್ ಹೋಗೋದು ಈಗ? ನಾವಿಲ್ಲಿ ಬಂದ್ಬಿಟ್ಟಿವಿ ಚಿನ್ನು. ಈಗ ಹೋದ್ರೆ ಬೈತದೆ ಗೊತ್ತಾ? ಅಜ್ಜಿ ಅಪ್ಪ ಎಲ್ಲ ಯಾಕೆ ಹೋಗಿದ್ರಿ ಅಂತ ಬೋದ್ರೆ ಏನಂತ ಹೇಳೋದು? ಅದಕ್ಕೆ ಸುಮ್ನಿರು, ಬೇಡ. ಅಕ್ಕ, ನನ್ ಮಾತ್ ಕೇಳಕ್ಕ ನೀನು. ಯಾಕಕ್ಕ? ಬಕ್ಕನ ಹೋಗದ, ಇಲ್ಲಿ ಚಂದಿಲ್ಲ, ಇರಕ್ಕೆ ಇಷ್ಟನೇ ಆಗಕ್ಕಿಲ್ಲ. ಪಕ್ಕದ ಮನೆವ ಆಂಟಿ ಆಡ್ಕತಿತ್ತು, ಅವ್ರ ಅಪ್ಪನ್ ಬಿಟ್ಬಿಟ್ಟು ಬಂದವ್ರೆ ಅನ್ಕೊಂಡು ಬೇಜಾರಾಯ್ತದೆ. ನೋಡು, ಅಮ್ಮನು ಕರ್ಕ ಹೋಗದ, ಸುಮ್ನಿರು. ಇಲ್ಲ, ಅಮ್ಮನು ಇರ್ಸೋದ್ ಬೇಡ, ಅಮ್ಮನು ಕರ್ಕೊಂಡು ಹೋಗದೆ, ಸುಮ್ಕಿರು ಚಿನ್ನು. ಅಮ್ಮ ಬರಕಿಲ್ಲ ಅಂತದಲ್ಲಕ್ಕ, ಏನಕ್ಕ ಮಾಡೋದು ಮತ್ತೆ? ಬರ್ದರ್ ಇರ್ಲಿ ಬಾ, ಹೋಗದ. ನಂಗೆ ಇಲ್ಲಿ ಇರಕ್ಕೆ ಇಷ್ಟನೇ ಇಲ್ಲ.
ಡಾರ್ಲಿಂಗ್, ಡಾರ್ಲಿಂಗ್, ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಮಕ್ಕಳು? ಒಳಗಡೆ ಎದ್ದು ಬಂದು ತಿನ್ನಕ್ಕೆ ಹೇಳು.
ಹೋಗಿ ಆ ಮುಂಡೆ ಮಕ್ಳಿಗೆ ಬೇಕು ಈ ಬಸ್ಕಾಟ ಅನ್ಸ್ಬಿಟ್ಟದ ನನಗೆ. ಅಲ್ಲ, ಈ ಮುಂಡೆಕ್ಕೆ ಏನ್ ಕೇಳಿ ಬಂದಿರೋದು ನೋಡಲಿ, ಹಂಗ್ ಹೊಟ್ಟೆ ಉರ್ಸವು. ತಿನ್ ಬಂದ್ರಲ್ಲ ಅಂದ್ರೆ ಎದ್ದಿ ಕೂತವೆ ಅಕ್ಕ ಕಣೆ ಯಾವ ಥರ ಆಡ್ಕೊಂಡು.
ಅಲ್ಲ, ಎಷ್ಟು ಹೇಳ್ಬೇಕು ಇವಕ್ಕೆ, ಅರ್ಥ ಆಗಲ್ವಾ? ಅಲ್ಲಿ ಬೀದಿಲಿ ಕುತ್ಕೊಂಡು ಆ ಥರ ಕುತ್ಕೊಂಡಾಗ ನೋಡ್ದವ್ರು ಏನನ್ನಲ್ಲ, ಎಲ್ಲ ಬೀದಿ ತಳ್ಳಿದ್ದಾರೆ ಅಂತ ಅನ್ಕೊಳ್ಳಲ್ವ ಡಾರ್ಲಿಂಗ್? ಯಾಕೆ ಡಾರ್ಲಿಂಗ್ ಹೆಂಗೆ ಹೊಟ್ಟೆ ಉರಿಸ್ತಾ ಇದ್ದಾವೆ ಮಕ್ಕಳು? ನೋಡು, ಸುಮ್ಮನೆ ನೀನು ಮಕ್ಕಳು ಬಂದ ತಕ್ಷಣ ಕಳಿಸ್ಬಿಡ್ಬೇಕಾಗಿತ್ತು ವಾಪಸ್. ನೀನು ಏನಕ್ಕೆ ಇರ್ಸ್ಕೊಂಡೆ?
ಏನೋ ಬಂದ್ವಲ್ಲ ಮುಂಡೆ ಹೊತ್ತಾಗಿ ಇನ್ನೇನ್ ಮಾಡೋದು? ಎತ್ತಿರೋ ತಪ್ಪು ಇರ್ಸ್ಕೊಳ್ಳೋದಂತ ಇರ್ಸ್ಕೊಂಡ್ರೆ ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ಬಾಬಾ ಹೋಗದ ಬಾ ಹೋಗದಂತ ಕುಂತವೆ. ಎಲ್ಗೋಗವ, ಎಲ್ಗೋಗದು? ಇದೊಳ್ಳೆ ಸರಿ ಆಯ್ತು, ಒಳ್ಳೆ ತಲೆನೋವಿನ ಕೆಲಸ ತಾಕತ್ತಾಗೆ. ನಂಗೂ ಇವ್ರು ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ಸಾಕಾದಂಗೆ ಆಗದೆ. ನೆನ್ನೆ ಮನೆಯಲ್ಲಿ ನಿಮ್ಮ ಅವ್ವನ ಕುಟ್ಟು ಹೊಡ್ದಾಡೋದು, ಈಗ ಇವು ಕುಟ್ಟು ಹೊಡ್ದಾಡೋದು ಹಣೆ ಬರ ಬಂದದೆ. ಅಯ್.
ನೋಡು ಡಾರ್ಲಿಂಗ್, ಇವರೇ ಸರಿಲ್ಲ, ಅದರಿಂದಲೇ ನಮ್ಮ ಅವ್ವ ಹೋಗಿದ್ದು. ಇವು ಸರಿಲ್ಲ ಮಕ್ಕಳು, ಇವು ತುಂಬ ಕಿತಾಪತಿ ಮಕ್ಕಳು ಇವು. ಅಲ್ಲ ನೋಡು, ನಾವು ಎಷ್ಟೋ ಪ್ರೀತಿ ಮಾಡ್ತಾ ಇದ್ದೀವಿ. ನಿನ್ ಕಂಡಂಗೆ ನಾನು ಎಷ್ಟು ಇಷ್ಟಪಡ್ತೀನಿ ಮಕ್ಕಳನ್ನ. ನನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಅವ್ರು ಏನೇನು ಕೇಳ್ತಾರೆ ಎಲ್ಲ ಕೊಡಿಸ್ತೀನಿ. ಆದ್ರೂ ಈ ಮಕ್ಕಳು ಈ ಥರ ಆಡ್ತಾವಲ್ಲ, ನನಗೆ ತುಂಬ ಬೇಜಾರಾಗುತ್ತಪ್ಪ.
ಟೈಮ್ ಟೈಮ್ ತಿಂತಾವಲ್ಲ, ಹತ್ಕಂಗ ಆಯ್ತದಕ್ಕ ಸುಮ್ಕಿರಿ. ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ? ಆ ದುರ್ಬುದ್ಧಿ ಕಲ್ತಿರೋ ಮುಂಡಕ್ಕೋಸ್ಕರ ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ ಪಾಪ? ಸುಪ್ ಕೂತ್ಕೊಳ್ಳಿ ಅಕ್ಕ. ನೋಡಕ್ಕ, ಅಮ್ಮ ಹೆಂಗೆಲ್ಲ ಮಾತಾಡ್ತದೆ. ಅಪ್ಪನೂ ಸರಿ, ಒಟ್ಟಿಗೆ ಚೆನ್ನಾಗಿ ನೋಡ್ಕೊತದೆ. ಬಾ, ಹೊಂಟೋಗದ, ನಾವು ಇರೋದು ಬೇಡಕ್ಕ ಅಕ್ಕ. ಚಿನ್ನು, ಅಪ್ಪ ಬೋದ್ರೆ ಮೇಲೆ ಅಜ್ಜಿನೂ ಬೈದ್ರೆ ನೋಡದೆ ಸುಮ್ನಿರು. ಅಮ್ಮನ ಕರ್ಕೊ ಹೋಗದ, ಹೆಂಗಾರ ಮಾಡಿ ಅಮ್ಮನ ಖುಷಿ ಮಾಡ್ಕೊ ಕರ್ಕೊ ಹೋಗದ ಅಂತ ಬಂದ್ರೆ ಅಮ್ಮ ನೋಡಿದ್ರೆ ನಮ್ಗೆ ಬೈತಾಳಲ್ಲ, ಏನ್ ಮಾಡೋದು? ಇದ್ಯಾಕ್ರಲ್ಲ ಯಾರೋ ಅರ್ಧಿ ಬಿದಿರ್ ಕುಣ್ಸೋರೆ ಅಂತ ನಮ್ಗೆ ದೂರ್ಸ್ಬೇಕಾ? ಇದಕ್ಕೆ ಕೂತಿದ್ದೀರಿ ನೀವು? ಬರು ಒಳಕ್ಕೆ. ಹೋಗಮ್ಮ, ನಾವು ಬರಕ್ಕಿಲ್ಲ ಕಂತೆ. ಅಮ್ಮ ಬಾ, ಹೋಗದ ಊರಿಗೆ ಚಂದಿಲ್ಲ ಅಮ್ಮ, ಬಮ್ಮ. ಮಾಡಿದ್ರೆ ಕ್ಯಾಪಲ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಓ, ಯಾವ ಥರ ಆಡ್ತಾಳೆ ನೈ. ಅವನ್ಗಾರ ಗೊತ್ತಾಯ್ತು ಸಣ್ಣ ಇದೆ ಅಂತ, ನಿನ್ಗೂ ಗೊತ್ತಾಕಿಲ್ವಾ? ಗೊತ್ತಾಯ್ಕೊಂಡೆ ನಿನ್ಗೆ. ಅದೇ ಅಕ್ಕಾರು ರಜಾ ಕೊಟ್ಟಿದಾರ ಕಡೆ ಜೀವ ತೆಗಿಯಕ್ಕೆ ನಮ್ಮನ್ನ. ಓ, ಅಲ್ಲ, ಏನಾರ ಆಗಿದೆ ಕಡೆ ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ವಾ? ಬೀದಿಲಿ ಕುತ್ಕೊ ಬೊಗಳು ಬಿಡಿ. ಎಷ್ಟು ಸತಿ ಹೇಳೋದು ನಿಮಗೆ ಒಳಕ್ಕೆ ಎದ್ದು ಬನ್ನಿ ಅಂತ? ಬಂದು ತಿನ್ ಬನ್ನಿ ಎದ್ದಿ.
ಹೇ, ಏನು ಹಿಂಗೆ ಆಡ್ತಾ ಇದ್ದೀರಾ? ಇದು ಒಳಗಡೆ ಬನ್ನಿ. ಡಾರ್ಲಿಂಗ್, ಏನಿದು ಹಿಂಗಾದ್ರೆ ತುಂಬ ಬೇಜಾರಾಗುತ್ತಪ್ಪ. ನೋಡ್ದಮ್ಮ, ಜನ ಎಲ್ಲ ಏನು ಅನ್ಕೊಳ್ಳಲ್ಲ? ಈ ಮಕ್ಕಳು ಎಲ್ಲ ಹೊಡೆದು ಈಚೆ ಕುಣಿಸಿದ್ದಾರೆ ಅಂತ ಅನ್ಕೊಳ್ಳಲ್ವಾ? ಏನು ಈ ಥರ? ನಿಜವಾಗ್ಲೂ ನಂಗೆ ನೆಮ್ಮದಿ ಅನ್ನೋದೇ ಇಲ್ಲಪ್ಪ. ನಮ್ಮ ಅವ್ವ ಇರೋ ಗಂಟ ಆ ನೋವು, ಇವಾಗ ಈ ಮಕ್ಕಳು ಟಾರ್ಚರು. ಯಾರು ತಡಿತಾರೆ ಇವ್ರ ಟಾರ್ಚರ್ಗಳೆಲ್ಲ? ನಿಜವಾಗ್ಲೂ ಹುಚ್ಚು ಬಂದ್ಬಿಟ್ಟಿದೆ ನನಗೆ.
ಮುಂಡೆವ ವಾಡ್ದಿ ಕಳಿಸ್ತೀನಿ ಸುಮ್ಕಿರಿಗೆ. ದರ್ದ್ರ ಮುಂಡೆವಕ್ಕೆ ಗಾಚಾರ ಬಿಡಿಸ್ತೀನಿ. ಏನಿವ್ರ ಅಪ್ಪ ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ. ಕುಡ್ಕ ಬಂದು ಕುಡ್ಕ ಬಂದು ರಾಂಪಿಡಿಸಿ ನಿದ್ದೆನೂ ಕೊಡ್ದಂಗೆ ಕುಣಿಸ್ತಿದ್ದಲ್ಲ. ಈಗ ನೀವು ಒತ್ತೊತ್ತಕ್ಕೆ ತಂದು ಕೊಡ್ತೀರಲ್ಲ, ಅದಕ್ಕೆ ಹಿಂಗೆ ಆಡ್ತವೆ ಇವು ಮುಂಡೆವು. ಏ, ನಿಮ್ಮ ಬಾಯಲ್ಲಿ ಮುಣಾಕ ಎದ್ ಬನ್ನಿ ಒಳಕ್ಕೆ. ಎಷ್ಟು ಸತಿ ಕರಿಬೇಕು ನಿಮ್ಮನ್ನ? ತಿನ್ಕೊ ಉಣ್ಕೊಂಡು ಬಿದ್ದಿರಕ್ಕಾಕಿಲ್ಲ. ಅದಕ್ಕೆ ತಾನೇ ನೀವು ಆಡೋದು ನೋಡಿ ನಿಮ್ ಬಿಟ್ಬಿಟ್ಟು ಬಂದಿದ್ದು ನಾನು. ಯಾಕೆ ಬಂದ್ರಿ ನಿನ್ಗುಟೆ? ಇರೋರು ಅಲ್ಲೇ ಇರ್ಬೇಕಾಗಿತ್ತು ನೀವು. ಅಮ್ಮ, ನೀನು ಬಾಮ್ಮ ಹೋಗದ, ಬಾ ಅಮ್ಮ ಹೋಗದ.
ಡಾರ್ಲಿಂಗ್, ನಿಜವಾಗ್ಲೂ ನೀನು ತುಂಬ ಸದ್ರ ಕೊಟ್ಟಿದ್ಯಾ ಮಕ್ಕಳಿಗೆ, ಅದಕ್ಕೆ ಈ ಥರ ಆಡ್ತಾ ಇರೋದು. ಅವ್ರಿಗೆ ಒಂದೊಂದು ಬಿಡ್ತಾ ಬಿಡ್ತಾ ಬಂದಿದ್ರೆ ಸರಿಯಾಗಿರೋದು. ನೋಡಿ ಯಾವ ಥರ ಆಡ್ತಾ ಇದ್ದಾರೆ. ನಿನ್ ಕಂಡಾಗೆ ನಾನು ಏನು ತೊಂದರೆ ಮಾಡಿದ್ದೀನಿ ಅವ್ರಿಗೆ? ಏನು ಕಮ್ಮಿ ಮಾಡಿದ್ದೀನಿ? ಅಷ್ಟೊಂದು ಏನು ಬೇಕು ಅದನ್ನೇ ಕೊಡಿಸ್ತಾ ಇದ್ದೀನಿ. ಇದು ತಿನ್ಕೊಂಡು ಉಣ್ಕೊಂಡಿರೋಕೆ ಏನು ರೋಗ ಬಂದಿದೆ ಇವಕ್ಕೆ? ತೂ, ತುಂಬ ಆಡ್ತವೆ, ಅತಿಯಾಗಿ ಆಡ್ತವೆ ಇವು. ಸರಿಲ್ಲ ಮಕ್ಕಳುಗಳು ಇವು. ನಿಜವಾಗ್ಲೂ ಈ ಥರ ಮಕ್ಕಳು ಅಂತ ಅನ್ಕೊಂಡೇ ಇರಲಿಲ್ಲ ನಾನು. ಸ್ಟೋಪೇಟ್ಸ್.
ಕೇಡ್ ಬಂದದ್ ಕೇಡು, ಅದಕ್ಕೆ ಆಡ್ತಬೇಕಂತ ಸುಮ್ಕಿರಿ. ಇವ್ ಕೇಡ್ ಬಾಯ್ ಮುಣ್ಣಾಕ ನಮ್ನೇನ್ ಹಿಂಗ್ ಹೊಟ್ಟೆ ಉರ್ಸಾವ ಇವ್ರ ಬಾಯಿ ಮುಣ್ಣಾಕ ಇವ. ಅಲ್ಲ, ಯಾವ ಥರ ಆಡ್ತಾವ ನೋಡು. ಆ, ಹಿಂಗೆ ಬುದ್ಧಿ ಕಲಿಯೋದಿವು. ಹೋಗೋಗಿ ನಿಮ್ಮ ಹೇಗೆ ತೆಗಿಷ್ಟು ಬೆಂಕಿ ಕಂದಾರು ಸಣ್ಣ ಎತ್ತಿ ಮುಂಡೆವ. ಯಾವ ಥರ ಆಡ್ತಾವ ಯಾವ ಥರವ. ಅಮ್ಮ ಬಾ, ಊರ್ಗ್ ಹೋಗೋದು. ನಾವ್ ಇಲ್ಲಿ ಇರಕ್ಕಿಲ್ಲ, ನಮ್ಗೆ ಇಷ್ಟ ಇಲ್ಲ ಇಲ್ಲಿ ಇರಕ್ಕೆ. ಬಾಮ್ಮ, ಬಮ್ಮ ಹೋಗದ. ಥೂ ಮುಂಡೆವ, ದರದ್ರ ಮುಂಡೆವ, ನಂಗೆ ಬರೋಕೆ ಇಷ್ಟ ಇಲ್ಲ, ನಿಮ್ಮ ಅಪ್ಪನ ಕೊಟ್ಟು ಇರಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ? ಇಷ್ಟ ಇದ್ರೆ ಇರಿ, ಕಷ್ಟ ಆದ್ರೆ ಹೋಗಿ. ದರದ್ರ ಮುಂಡೆವ, ನಿಮ್ನ ಬಂದವ ಇಲ್ಲಿ ತಲೆ ತಿನ್ಕೊಂಡು. ಇಷ್ಟ ಇಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ಕಣೆ, ಹೋಗ್ರಲ್ಲ.
ನೋಡು ಡಾರ್ಲಿಂಗ್, ನೀನು ತುಂಬ ಸದ್ರ ಕೊಟ್ಟಿದ್ದೀಯ, ಅದಕ್ಕೆ ಈ ಥರ ಆಗ್ತಾ ಇರೋದು. ಅವಾಗ ಹೋಗುವಾಗ ಒಂದೊಂದು ಬಿಡ್ತಾ ಬಂದಿದ್ರೆ ಈ ಥರ ಆಗ್ತಿರ್ಲಿಲ್ಲ.
ಸುಮ್ಕಿರಿಗ ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯ ಬರೆ ಕಾಯಿಸಿ ಮುಡ್ತೀನಿ. ಹೆಂಗ್ ಬರೆ ಕಾಯಿಸಾಕ್ತೀನಿ ಗೊತ್ತಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.